ವಿಜಯದಶಮಿ ಅಂಗವಾಗಿ ಶ್ರೀ ಚನ್ನಕೇಶವ ಸ್ವಾಮಿ ದೇವರ ಮೂರ್ತಿಯನ್ನು ಅಶ್ವರೂಢ ಪಟ್ಟಣ ಸಮೀಪದ ಬಂಟೇನಹಳ್ಳಿ ಬನ್ನಿ ಮಂಟಪಕ್ಕೆ ಮೆರವಣಿಗೆಯಲ್ಲಿ ಕರೆದೊಯ್ದು ವಿಶೇಷ ಪೂಜೆಯೊಂದಿಗೆ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಿ ಬನ್ನಿ ಕೊಯ್ದು ದೇವರಿಗೆ ಸಮರ್ಪಿಸಿದ ನಂತರ ನೆರೆದಿದ್ದ ಭಕ್ತರಿಗೆ ವಿತರಿಸಲಾಯಿತು.
ಶ್ರೀ ಚನ್ನಕೇಶವ ಸ್ವಾಮಿ ಉತ್ಸವ ಮೂರ್ತಿಯನ್ನು ಅರ್ಚಕರು ಭಕ್ತರೊಂದಿಗೆ ಶ್ರೀ ಚನ್ನಕೇಶವ ಸ್ವಾಮಿ ದೇಗುಲದಿಂದ ಹೊರಟು ಪಟ್ಟಣದ ಮುಖ್ಯ ರಸ್ತೆ ಮೂಲಕ ಸಮೀಪದ ಬಂಟೇನಹಳ್ಳಿಯಲ್ಲಿರುವ ಬನ್ನಿ ಮಂಟಪಕ್ಕೆ ಮೆರವಣಿಗೆಯಲ್ಲಿ ಕರೆದೊಯ್ದು ದೇವರಿಗೆ ನೂರಾರು ಭಕ್ತರ ಸಮ್ಮುಖದಲ್ಲಿ ಪೂಜೆ ಸಲ್ಲಿಸಲಾಯಿತು. ನಂತರ ಬನ್ನಿ ಮರದ ಬುಡದಲ್ಲಿ ದೇಗುಲದ ವಿವಿಧ ಆಯುಧಗಳು, ಹಲವಾರು ಕೊಠಡಿಗಳ ಬೀಗದ ಕೀಗಳು ಸೇರಿದಂತೆ ಇತರ ಪರಿಕರಗಳನ್ನಿಟ್ಟು ಅರ್ಚಕರಾದ ನರಸಿಂಹ ಪ್ರಿಯ ಭಟ್ ವಿಶೇಷ ಪೂಜೆ ಸಲ್ಲಿಸಿದರು. ಅರ್ಚಕರೊಬ್ಬರು ಬನ್ನಿ ಮರದ ಸೊಪ್ಪನ್ನು ಕಡಿದು ಪ್ರಥಮವಾಗಿ ದೇವರಿಗೆ ಅರ್ಪಿಸಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನೆರೆದಿದ್ದ ನೂರಾರು ಭಕ್ತರಿಗೆ ಬನ್ನಿ ಸೊಪ್ಪನ್ನು ವಿತರಿಸಿ ವಿಜಯದಶಮಿ ಆಚರಿಸಲಾಯಿತು. ಈ ಸಂದರ್ಭ ನೆರೆದಿದ್ದ ಭಕ್ತರು ನಾ ಮುಂದು ತಾ ಮುಂದು ಎಂಬಂತೆ ಬನ್ನಿ ಸೊಪ್ಪಿಗಾಗಿ ಮುಗಿಬಿದ್ದರೆ, ಮತ್ತೆ ಕೆಲವರು ಮರದಿಂದ ಸೊಪ್ಪನ್ನು ಕೊಯ್ದು ಮನೆಗೆ ತೆಗೆದುಕೊಂಡು ಹೋಗಿದ್ದು ವಿಶೇಷವಾಗಿತ್ತು. ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ದೇವಾಲಯದ ಇಒ ಯೋಗೇಶ್, ಅರ್ಚಕ ನರಸಿಂಹಪ್ರಿಯ ಭಟ್ಟರ್ ಹಾಗೂ ಕಂದಾಯ ಇಲಾಖೆಯ ನಟರಾಜ್, ಹನುಮಂತು, ಅಡ್ಡೆಗಾರರು ಸೇರಿದಂತೆ ನೂರಾರು ಭಕ್ತರಿದ್ದರು. ಗಣೇಶ್, TV forty six news Kannada, Belur.
You are watching T V forty-six News Kannada.